Subscribe now and press the bell icon. Never miss an update.
ನಮಸ್ಕಾರ ಗುರುಗಳೇ, ಎಲ್ಲ ವೀಕ್ಷಕರಿಗೂ ನಮಸ್ತೆ.
ನಮಸ್ತೆ.
ಹರೀಶ್ ಎ ಎಲ್ ಹಾಗೂ Ayur Prasadaiah YouTube ಚಾನಲ್ಗೆ ಸ್ವಾಗತವನ್ನು ಕೋರಿ, ಇವತ್ತೇನಪ್ಪ ಅಂದರೆ ಒಂದು ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಈ ಪ್ರತಿಯೊಬ್ಬರು ನೋಡಿರ್ತೀರ ಇದನ್ನು, ಮುಟ್ಟಿದರೆ ಮುನಿ ಅಂದರೆ ಮುಟ್ಟಿದ ತಕ್ಷಣ ಅದು ಮಡ್ಚ್ ಮುನ್ಸ್ಕೊಂಡ್ಬಿಡುತ್ತೆ ಅಂತ ಮಡ್ಸ್ಕೊಂಡ್ಬಿಡುತ್ತೆ.
ಹ್ಞೂ
ಇದೆಲ್ಲ ಕಡೆ ನೋಡಿದ್ದೀವಿ. ಬಟ್ ಅದನ್ನು ಯಾರು ಕೂಡ ಅದನ್ನೇನು ಉಪಯೋಗ ಇಲ್ಲ ಅನ್ಕೊಂಡ್ಬಿಟ್ಟಿರ್ತಾರೆ, ಅದನ್ನು ಮುಟ್ಟಕ್ಕೆ ಹೋಗಲ್ಲ, ಅದಕ್ಕೆ ಮುಟ್ಟು ಚೆಕ್ ಮಾಡಿ ಸುಮ್ಮನೆ ಹೋಗ್ಬಿಡ್ತಾರೆ. ಆದರೆ ಅದರಿಂದ ಏನಾದರೂ ಆಯುರ್ವೇದಿಕ್ಕಲ್ಲಿ, ಯಾಕಂದರೆ ನೀವು ಹೇಳಿದಿರ ಪ್ರತಿಯೊಂದು ಗಿಡನೂ ಕೂಡ ಏನಾದರೂ ಒಂದು ಉಪಯೋಗ ಇದೆ ನಮ್ಮ ಬಾಡಿಗೆ ಅಂತ ನೀವು ಹೇಳಿದ್ದೀರಾ, ನಮ್ಮ ದೇಹಕ್ಕೆ.
ಇದ್ದೇ ಇದೆ, ಇದ್ದೇ ಇದೆ. ಹಾಂ,
ಅದಕ್ಕೆ ಈ ಮುಟ್ಟಿದರೆ ಮುನಿಯಿಂದ ಏನಾದರೂ ಉಪಯೋಗ ಇದೆಯಾ ಅಂತ ದಯವಿಟ್ಟು ಗುರುಗಳೇ ಇದನ್ನು ನಮಗೆ ತಿಳಿಸ್ಕೊಡಿ.
ಖಂಡಿತವಾಗಿದೆ. ಈ ಮುಟ್ಟಿದ ಮನೆ ಎಪಿಸೋಡ್ಗೆ ನನ್ನ ವೀಕ್ಷಕ ಶ್ರೋತೃ ಬಂಧು ಬಂಧುಗಳನ್ನು ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸಿ, ಹರೀಶ್ ಅವರನ್ನು ಕೂಡ ನಾನು ಈ ವಿಷಯದಲ್ಲಿ ತುಂಬ ಇದನ್ನು ಸ್ವಾಗತ ಮಾಡ್ತೀನಿ. ಹಾಗೆ ಮುಟ್ಟಿದ್ರೆ ಮನೆ ಅಂದರೆ ಈಗ ಇದು ಇಲ್ಲಿ ನಿಮ್ಮನ್ನು ತೋರಿಸ್ತೀನಿ. ಈಗ ಇದು ಇದೆ, ಇದಕ್ಕೆ ಲಜ್ಜಾಲು ಅಂತ ಹೇಳಿ ಹೆಸರು.
ಹಾಂ
ಈಗ ನೋಡಿ, ಇದು ಅಗಲ ಇದೆ.
ಹ್ಞೂ
ಈಗ ನಾನು ಮುಟ್ತೀನಿ, ಮುಟ್ಟಿದ ತಕ್ಷಣ ತ ಹಾಗೆ ನೋಡಿ,
ಹಾಂ ಇನ್ನೊಂದ್ಸಲಿ ಗುರುಗಳೇ. ಹಾಂ
ಇಲ್ಲಿ ನೋಡಿ. ಇನ್ನೂ ಸ್ವಲ್ಪ ಹೇಳ್ಬೇಕಾದ್ರೆ ಇನ್ನೂ ಹತ್ತಿರಕ್ಕೆ ತಗೊಂಬರ್ರಿ.
ಹಾಂ ಹಾಂ
ನೋಡಿ ನೋಡಿ, ಮುಟ್ಟಿ ಮುಟ್ಟಿದ್ರೆ ಮನೆ ನೋಡಿ.
ಈ
ಇದಕ್ಕೆ ನಾಚಿಕೆ ಮುಳ್ಳು ಅಂತ ಹೆಸರು
ಹೌದು ಹೌದು ಹೌದು
ನೋಡಿ. ಹೌದಾ?
ಹೌದು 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 ಹಾಂ
ಮತ್ತೆ ಸ್ವಲ್ಪ ಮತ್ತೆ ಸ್ವಲ್ಪ ಹೊತ್ತಾದಮೇಲೆ ಮತ್ತೆ ಅದು ಓಪನ್ ಆಕತಿ ನೋಡಿ.
ಹೌದು ಹೌದು
ಅಂದರೆ ಬರೀ ನಾಚಿಕೆ ಅನ್ನುವಂಥ ಸ್ವಭಾವ ಮನುಷ್ಯರಿಗಲ್ಲ, ಈವನ್ ಗಿಡಗಳಿಗೆ ಐತೆ ಅನ್ನೋದು ಕೂಡ ನೀವು ನೋಡ್ಬೋದು.
ಹ್ಞೂ ಹ್ಞೂ ಹೌದು
ಇಲ್ಲಿ ನಾವು ನಾಚಿಕೆ ಸ್ವಭಾವ ಮನುಷ್ಯರಲ್ಲಿ ಯಾರಿಗೆ ಜಾಸ್ತಿ ಅಂತ ನಿಮಗೆ ಗೊತ್ತಿರ್ಬೋದು, ಹೆಣ್ಮಕ್ಳಿಗೆ ಜಾಸ್ತಿ ನಾಚಿಕೆ.
ಹ್ಞೂ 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 ಹ್ಞೂ
ಅದಕ್ಕೆ ಇದು ಹೆಣ್ಮಕ್ಳಿಗೆ ಬಹಳ ಹತ್ತಿರದ ಸಂಬಂಧ ಇದು.
ಸಂಬಂಧಿ.
ಹ್ಞೂ ಇದು ಎಲ್ಲಿ ಬೇಕಲ್ಲಿ ಸಿಗ್ತೈತೆ ನಿಮಗೆ, ಗದ್ದೆ ತೋಟಗಳ ಜಾಗದಾಗ, ಮುಳ್ಕಂಟಿ ಎಲ್ಲಾರ ನೀವು ನೋಡ್ರಿ.
ಹೌದು ಹೌದು
ಇದನ್ನು ಮುಟ್ಟಿದ ತಕ್ಷಣ ಮುರಿ ಮುರಿತೈತಿ.
ಹೌದು
ಜೋರಾಗಿ ಗಾಳಿ ಬೀಸಿ ಸಾಕು, ಒಳಗ ಒಳಮುಚ್ಕ ಹೊರಮುಚ್ಕ ಅಂತ ಹೇಳ್ತೀವಿ.
ಹೌದು ಹಾಂ ಹ್ಞೂ
ಇದು ಒಳಮುಚ್ಕ, ಇನ್ನೊಂದು ಹೊರಮುಚ್ಕ ಇರ್ತೈತಿ. ಅಂದರೆ ಸಾಮಾನ್ಯವಾಗಿ ಸರ್ವಜ್ಞಾನ ಊರಿನ ಏರಿಯಾ ಇದೆಯಲ್ಲ, ಅಲ್ಲಿ ಜಾಸ್ತಿ ಸಿಗ್ತೈತೆ ಹೊರಮುಚ್ಕ.
ಹ್ಞೂ ಹಾಂ
ಇದೆರಡೂ ಕೂಡ ಔಷಧಿಯ ಅದ್ ಅದ್ಭುತವಾದ ಕೆಲಸ ಮಾಡ್ಕೊಳ್ಳೋದು.
ಹಾಂ ಇನ್ನೊಂದು ಜೀವ ಗುರುಗಳು, ನಂಗೊಂದೇನಂದರೆ ನೋಡಿ ಗಿಡಗಳಿಗೆ ಯಾವ ಥರ ಜೀವ ಇದೆ, ಎಷ್ಟು ಸೂಕ್ಷ್ಮ ಇದೆ ಗುರುಗಳ.
ಹ್ಞೂ ಅನ್ನೋದು ನಾವು ಇದನ್ನು ಇದು ಇದು ಇದೊಂದೇ ಸಾಕ್ಷಿ ನಮಗೆ.
ಒಬ್ಬರು ನಂಗೆ ಹೇಳಿದ್ರು, ಪುಣ್ಯಕೋಟಿ ಶ್ರೀನಿವಾಸ್ ಪುಣ್ಯಕೋಟಿ ಅಂತ, ಅವರು ಮರನ ಮರ ಅವರು ಮೂರು ಸಾವಿರ ಗಿಡಗಳು ನೆಟ್ಟಿದ್ದಾರೆ.
ಹ್ಞೂ ಹ್ಞೂ ಹಾಂ,
ಅವರ ಮರದ ಗಿಡದ ಹತ್ರ ಹೋದ್ರೆ ಶೇಕ್ ಆಗುತ್ತಂತೆ ಲೈಟಾಗಿ.
ಖಂಡಿತವಾಗಿ ಆಗಲೇಬೇಕು.
ಹಾಂ ನೋಡಿ ಗುರುಗಳೇ.
ಅಂದರೆ ನಮ್ಮ ಹೃದಯ ಸ್ಪಂದನೆ ಅದಕ್ಕೆ ಗೊತ್ತಾಗ್ತದೆ.
ಹಾಂ ಹಾಂ ಹಾಂ
ನಾವು ಅಲ್ಲಿ ಸುಮ್ಮನೆ ಮುಟ್ಟಿದ್ದೀವಿ, ಆದರೆ ಅದು ಹೆಂಗೆ ಮುಜ ಮುದುರ್ಕೆಂತೈತೆ ನೋಡಿ.
ಹೌದು ಹೌದು ಹೌದು
ಅಂದರೆ ಜೀವ ಇಲ್ಲ ಅಂತ ನೀವು ಅನ್ನೋಕ್ಕೆ ಸಾಧ್ಯ ಐತಾ?
ಸಾಧ್ಯನೇ ಇಲ್ಲ ಗುರುಗಳೇ, ಯಾರು
ಹ್ಞೂ ಎಲ್ಲ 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 ಸಸ್ಯಗಳಿಗೂ ಕೂಡ ಜೀವ ಇದೆ.
ಜೀವ ಇದೆ. ಹೌದು
ಇಲ್ಲಿ ಇದನ್ನು ರಕ್ತಸ್ರಾವ ಸ್ರಾವವನ್ನು ಬಂದ್ ಮಾಡ್ತಕ್ಕಂಥದ್ದು. ಹೆಣ್ಮಕ್ಳಿಗೆ ಮುಟ್ಟಿನಲ್ಲಿ ಜಾಸ್ತಿ ರಕ್ತಸ್ರಾವ ಆಗ್ತಿದ್ರೆ ಅದನ್ನು ಪದ್ಧತಿ ಪ್ರಕಾರ ತಜ್ಞರ ಒಂದು ಅಭಿಪ್ರಾಯ ಇಟ್ಕೊಂಡು ನೀವು ಮಾಡ್ಕೊಂಡ್ರೆ ಮನೆಯಲ್ಲೇ ರಕ್ತಸ್ರಾವವನ್ನು ಪರಿಹಾರ ಮಾಡ್ಕೋಬೋದು.
ಹಾಂ ಹಾಂ ಹಾಂ
ಮೂಲವ್ಯಾಧಿ ಆಗಿರ್ತಕ್ಕಂಥವ್ರು ಇದನ್ನು ಕಷಾಯ ಮಾಡ್ಕೊಂಡು ಅಥವಾ ಇದನ್ನು ಕಲ್ಕ ಮಾಡ್ಕೊಂಡು ನೀವು ಕುಡಿದ್ರೆ ಕೂಡ ನಿಮಗೆ ಮೂಲವ್ಯಾಧಿ ಬ ಬಂದಾಕತಿ.
ಹೌದು.
ಈ ಒಣ ಪುಡಿಗೆ ಹಾಲಿನ ಸಂಗ್ರಹಿಸಿ ಕುಡಿದು ಕೂಡ ರಕ್ತಸ್ರಾವ ನಿಲ್ತೈತಿ
ಹ್ಞೂ ಹ್ಞೂ ಹ್ಞೂ
ನೋಡಿ. ನೀವು ನೀವು ಇದು ಮಾಡ್ತದೆ. ಆಮೇಲೆ ಗುದಭ್ರಂಶ ಅಂತ ಹೇಳ್ತೀವಿ. ಆ ತೊಂದರೆಯಲ್ಲಿ ಕೂಡ ಈ ತಿಣುಕಿ ತಿಣುಕಿ ಭೇದಿ ಮಾಡ್ಕೊಂತಾರಲ್ಲ, ಅವ್ರೇನು ಮಾಡೋಕ್ಕೋಗ್ಬೇಡಿ, ಇದನ್ನು ಕಲ್ಕ ಮಾಡ್ಕೊಂಡು ಕುಡಿದ್ರೆ ಸಾಕು, ನಿಮಗೆ ರಕ್ತಸ್ರಾವ ಸರಳ ಭೇದಿ ಆಗ್ತದೆ.
ಹೌದು. ಹ್ಞೂ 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 ಹ್ಞೂ
ಇಂಥವು ಅನೇಕ ಒಂದು ನೂರಾರನ್ನು ನಾವು ಹೇಳ್ಬೋದು.
ಹ್ಞೂ ಹ್ಞೂ
ಆಮೇಲೆ ಅದರದ ಹೊರಭಾಗಕ್ಕೆ ನಾವು ಹಚ್ಚಿದ್ರು ಕೂಡ ನಮ್ಗೆ ಇದಾಗ್ತದೆ, ಭೇದಿ ಸರಳ ಭೇದಿ ಆಕತಿ.
ಬೇದಿಗೆ. ಹಾಂ,
ಹಾಂ, ಆಮೇಲೆ ಇದರ ಎಲೆ ಮತ್ತು ಕಿರಿಗೂದಲು ಇರ್ತಾವೆ ಅದರ ಮಗ್ಲಾಗ, ಚಿಕ್ಕದಾದ ಮುಳ್ಳು ಇರ್ತೈತಿ, ಬೀಜ ಇರ್ತೈತಿ.
ಓಕೆ. ಹಾಂ
ಏ ಕಾಯಿ ಮತ್ತು ಎಳೆಯ ರೆಂಬೆಗಳು ಬಹಳ ಚೆಂಡಿನ ಆಕಾರ ಇರ್ತಕ್ಕಂಥದ್ದು. ಹೂ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ, ಚೆಂಡ ಆಕಾರ ಇದೆ.
ಹಾಂ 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 ಹಾಂ
ಪಿಂಕ್ ಕಲರ್ ಇರ್ತಕ್ಕಂಥ ಹೂವನ್ನು ನೀವು ನೋಡ್ಬೋದು.
ಹಾಂ ಹೇಳಿ ಹಾಂ ಗುರುಗಳೇ, ಪಿಂಕ್ ಹೂ ಹೂವು ಹೂವು
ಹ್ಞೂ, ಹೂವು ಪಿಂಕ್ ಹೂವು ಐತೆ ನೋಡಿ. ನೀವು ಇನ್ನೊಂದು ಸಲ ಅದನ್ನು ಜೂಮ್ ಮಾಡಿ ತೋರಿಸ್ಬೇಕು ವೀಕ್ಷಕರಿಗೆ. ಇದು ನೀವು ಸರಿಯಾಗಿ ತೋರಿಸ್ತಿಲ್ಲದ್ರೆ ಅವರು ನಮ್ಮನ್ನು ಮತ್ತೆ ಕೇಳ್ತಾರೆ, ಅವ್ರು ಮುಂದಿದ್ರು ಕೂಡ ಕೇಳ್ತಾರೆ.
ಹೌದು ನೋಡಿ. ಹೌದು.
ಆವಾಗ ನಾವು ಅದನ್ನು ಇದನ್ನು ತಗೊಳ್ಬೇಕಾಗತ್ತೆ.
ಹ್ಞೂ
ಆಮೇಲೆ ಸಣ್ಣದು ಬೀಜ ಇರ್ತೈತಿ ಅದು ಅದ್ರ ಪಕ್ಕಕ್ಕೆ.
ಪಕ್ಕ ಓಕೆ ಓಕೆ ಓಕೆ.
ಹಾಂ, ಎಳೆ ರೆಂಬೆ ತುಂಬ ಕಿರಿಗೂದಲಿರ್ತಾವೆ, ಆ ರೆಂಬೆ ತುಂಬ ಕಿರಿಗೂದಲಿರ್ತಾವೆ, ಮುಳ್ಳು ಇರ್ತೈತಿ.
ಹಾಂ ಹಾಂ ಹಾಂ
ಹು ಮುಟ್ಬೇಕಾದ್ರೆ ಹುಷಾರಾಗಿ ಮುಟ್ಬೇಕು.
ಹೌದು
ಅದರದ್ದೆಲ್ಲ ಪಂಚಾಂಗಕ್ಕೂ ಕೂಡ ಉಪಯೋಗ ಇದೆ ಇದರದ್ದು.
ಹೌದು ಹೌದು.
ಇದು ನೀವು ಇನ್ನೂ ತಜ್ಞರು ತಗೊಂಡಾಗ ಒಂದು ನೂರಾರು ಕಾಯಿಲೆಗಳನ್ನು ಅಥವಾ ಕೆಲವು ಕಾಯಿಲೆಗಳನ್ನು ಸುಖ ಸುಮ್ಮನೆ ಗುಣ ಮಾಡುವಂಥ ಶಕ್ತಿ ಅದಕ್ಕೆ ಇರೋದ್ರಿಂದ ಇದನ್ನು ಉಳಿಸ್ಬೇಕು, ಇದನ್ನು ಬೆಳೆಸ್ಬೇಕು, ಇದರ ಉಪಯೋಗ ತಗೋಬೇಕು ಅಂತ ಹೇಳಿ ವೀಕ್ಷಕರಿಗೆಲ್ಲರಿಗೂ ಮನವಿ ಮಾಡ್ಕೊಂತ.
ಹಾಂ ಹಾಂ ಖಂಡಿತ ಗುರುಗಳೇ.
ಆಮೇಲೆ ಇದು ಹೊರಮುಚ್ಕ ಒಳಮುಚ್ಕ, ಇದು ಒಳಮುಚ್ಕ.
ಹೂವು ಕೂಡ ಚೆನ್ನಾಗಿದೆ ಗುರುಗಳೇ. ಹಾಂ,
ಹೊರಮುಚ್ಕ ಅಂದರೆ ಹೊರಗೆ ಮುಚ್ಚಿ ಅಂತೈತಿ, ಎಲಿ ಹೊರ ಮುಚ್ಕ.
ಮುಚ್ಕೊಳ್ಳೋದಿದೆ ಅಂದರೆ ಎರಡು ಥರ ಎರಡು ಥರ ಇದೆಯಾ ಇದರಲ್ಲಿ?
ಹ್ಞೂ ಹ್ಞೂ ಹಾಂ.
ಎರಡು ಥರ ಇದೆಯಾ? ಹಾಂ ಹಾಂ
ಆಮೇಲೆ ಹರಿದಚ್ಕ ಅಂತ ಹೇಳ್ತೀವಿ ಅಲ್ಲ ನಾವು. ಹೆಂಗೆ ಅಂದರೆ ಈ ಹರಿದಚ್ಕ ಅಂದರೆ ಹಿಂಗೆ ಎಲಿ ಕಿತ್ತು ಮತ್ತೆ ಜಾಯಿಂಟ್ ಕೊಟ್ಟಾಗ ಹರಿದಚ್ಕ ಅಂಟ್ಕೊಂತೈತಿ, ಎಲ್ಲಿ ಹರಿದಿರ ಅಂತ ಗೊತ್ತಾಗಲ್ಲ.
ಹಾಂ ಹೌದು
ಅಂದರೆ ಪ್ರಕೃತಿಯಲ್ಲಿ ಕೂಡ ಎಷ್ಟೊಂದು ಶಕ್ತಿ ಇದೆ, ನಮ್ಮನ್ನು ಹೋಲುವ, ನಮಗಿಂತ ಮಿ ಮೀರಿ ಹೋಲುವಂಥದ್ದು ಅಲ್ಲಿದೆ ಆ ಜ್ಞಾನ.
ಹೌದು. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾವು ಆ ಕಡೆ ನಮ್ಮ ಒಂದು ಇದು ಇರಬೇಕು, ಜ್ಞಾನ ಇರಬೇಕು.
ಹ್ಞೂ
ಈ ಎಲ್ಲ ಗಿಡ ಮರಗಳು ಸಣ್ಣದು ಒಂದು ತೃಣ ಅಂತ ಹೇಳ್ತಾರೆ, ಗರಿಕೆಯಿಂದ ಹಿಡಿದು ದೊಡ್ಡ ಬೃಹದಾಕಾರ ಮರಗಳು ಕೂಡ ನಮಗೆ ಉಪಯುಕ್ತವಾಗಿರ್ತಕ್ಕಂಥದ್ದೇ ಹೊರತು ಅನುಪಯುಕ್ತ ಅನ್ನುವಂಥವ್ರು ಯಾರು ಅಂತಾರೆ ಅಂದರೆ ಯಾರಿಗೆ ಜ್ಞಾನ ಇಲ್ಲ ಅದ್ರ ಬಗ್ಗೆ, ಅದನ್ನು ನಾವು ಅನುಪಯುಕ್ತ ಗಿಡ ಮರ ಸಸ್ಯ ಅಂತ ಹೇಳ್ತೀವಿ ಹೊರತು ಉಪಯುಕ್ತ ಅನ್ನೋದು ಎಲ್ಲ ರಂಗಗಳಲ್ಲೇ ಬರ್ತದೆ.
ಹ್ಞೂ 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 ಹ್ಞೂ
ಇವು ಯಾವ ವೇಸ್ಟ್ ಯಾವ ಇಲ್ಲ ಅನ್ನೋದನ್ನು ನಿಮಗೆ.
ಅದು ಗುರುಗಳೇ, ಇದು ಇದು ನನಗಿದೆ ನಿಜ. ಒಂದು ಒಂದು ಮ ಗಿಡಕ್ಕೆ ಅಷ್ಟು ಈ ಶಕ್ತಿ ಇದೆ, ಅದು ಮುಚ್ಕೊಳ್ಳೋಷ್ಟು ಶಕ್ತಿ ಇದೆ ತಾನಾಗ್ತಾಗೆ ಅಂತಂತಂದರೆ, ನಾವು ಮನೆ ಹತ್ರ ಒಂದು ಗಿಡ ಎರಡು ಗಿಡ ಹಾಕ್ಕೊಂಡ್ರೆ ಎಷ್ಟು ನಮಗೆ ಸಂತೋಷ ಆಗುತ್ತೆ ಅಂದರೆ, ಯಾವುದೋ ಅಮೃತ ಬಳ್ಳಿನೋ ನೆಲನೆಲ್ಲಿನೋ ಅಥವಾ ನೀವು ಕೆಲವೊಂದು ನಂಗೆ ಗಿಡ ಕೊಟ್ಟಿದ್ದೀರ, ಕಾಡು ಬಸಳೆ ಮತ್ತು ಬ್ರಾಹ್ಮಿ, ಅದನ್ನು ಬೆಳಗ್ಗೆ ಎದ್ದು ನೋಡ್ತಾ ಇದ್ದರೆ ತುಂಬ ಖುಷಿ ಆಗುತ್ತೆ ಗುರುಗಳೇ.
ಖಂಡಿತ ಅದರ ವೈಬ್ರೇಷನ್ ಭಾಳ ಇರ್ತದೆ.
ಮತ್ತು ವೈಬ್ರೇಷನ್ ಭಾಳ ಇದೆ. ಮತ್ತು ಇನ್ನೊಂದೇನೆಂದರೆ, ಈ ಒಂದು ನಾನು ಗುಲ್ಗಂಜಿ ಕೊಟ್ಟಿದ್ರಿ, ಗುಲ್ಗಂಜಿ ಬೀಜ ನನ್ನ ಗಿಡ ಆಗಿದೆ.
ಹ್ಞೂ
ಆ ಗಿಡ ಏನಾಗುತ್ತೆ ಅಂದರೆ ರಾತ್ರಿ ಹೊತ್ತು ಮಲ್ಕೊಳ್ಳುತ್ತೆ, ಎಲೆಗಳು ಹಿಂಗಿರೋ ಎಲೆಗಳು ಹಿಂಗೆ ಮುಚ್ಕೊಂಡು ಮಲ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಇದೇನಪ್ಪ ಇದೇನೋ ಹಾಳಾಗ್ತಿದೆ, ಬೆಳಗ್ಗೆ ಮತ್ತೆ ಓಪನ್ ಆಗುತ್ತೆ.
ಹ್ಞೂ ಅದರಲ್ಲಿ ಕೂಡ ಮಲ
ಅಂದರೆ ಅದು ಎಷ್ಟು ಸೂರ್ಯನ ಅದು ಮಲಗೋ ಒಂದು ವಿಧಾನ ನಮ್ಗೆ ಹೇಳ್ಕೊಡ್ತು.
<laughs> ಮುಳುಗ ಮುಳು ಹೌದು.
ಸೂರ್ಯ ಆಯ್ತಾರ ನಿನ್ನ ಕೆಲಸ ಸ್ಟಾಪ್ ಮಾಡು, ಮಲಗು, ನೀನು ಮತ್ತೆ ಏನು ಮಾಡಬೇಡ. ಅದು ಬಿಟ್ಬಿಟ್ಟು ನಾವು ಸೂರ್ಯ ಮುಳುಗಿ ಹನ್ನೊಂದು ಗಂಟೆ ಯಾರು ತಿನ್ನೋದು, ಅದು ತಿನ್ನೋದು, ಇದು ತಿನ್ನೋದು, ಏ ಹಪ್ಪಳ ತಗೊಂಬರೋ, ಏ ಇನ್ನು ಬಜ್ಜಿ ತಗೊಂಬರೋ, ತಿಂದು ತಿನ್ನೋದು, ಬೆಳಗ್ಗೆ ಆರಾಮ ನಿದ್ದೆ ಮಾಡೋದು.
<laughs>
ಎದ್ದೇಳೋಷ್ಟರಲ್ಲಿ ಈ ಕಾಯಿಲೆಗಳು ಹಲವಾರು ಕಾಯಿಲೆ ಬರೋ ಇದರಿಂದನೇ.
ನಮಗೆ ಮಾದರಿ ಅಂದರೆ ಕಾಗೆ, ಇಂಥ ಗಿಡ ಗಿಡಗಳು, ಸಸ್ಯಗಳು.
ಹ್ಞೂ ಹ್ಞೂ ಹ್ಞೂ
ನೀವು ಹೇಳಿದ್ರಲ್ಲ ಮುಟ್ ಮುಟ್ಟಿದ್ರೆ ಮನೆಯಿಂದ ನೋಡಿದ್ರಿ, ಅಥವಾ ನೀವೇ ಹೇಳಿದ್ದೈತಲ್ಲ, ಬಹಳ ಸುಲಭವಾಗಿರೋದು.
ಹೌದು, ಖಂಡಿತ ಖಂಡಿತ.
ಆ ಗುಲ್ಗಂಜಿದು ಸೂರ್ಯ ಇತ್ತ ಹೋದ ತಕ್ಷಣ ಮುಣಿ ಮುಚ್ಚಿಬಿಡ್ತದೆ.
ಹ್ಞೂ
ಬಹಳಷ್ಟು ಎಲೆಗಳು ಅದಾವ ಅಂಥವು.
ಖಂಡಿತ ಒಂದು ಒಳ್ಳೆ ಮಾಹಿತಿ ಕೊಟ್ಟೆ ಗುರುಗಳೇ, ಧನ್ಯವಾದ.
ನಮಸ್ತೆ.
Subscribe now and press the bell icon. Never miss an update.